ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಅಣ್ಣಂದು ಶಿವಣ್ಣ ನಮ್ಮೆಲ್ಲರ ನೆಚ್ಚಿನ ಅಣ್ಣ ಮತ್ತು ಅವ್ರದ್ದು ಇವತ್ತು ಆಪ್ರೇಷನ್ ಇದರಲ್ಲಿ ಯು ಎಸ್ಸಲ್ಲಿ ಆ್ಯಂಡ್ ಒಳ್ಳೆ ಸಕ್ಸಸ್ ಆಗಿ ತುಂಬ ಎನರ್ಜಿಕ್ ಇನ್ನು ಎನರ್ಜಿ ನಾವು ಯಾವಾಗಲೂ ಹೇಳ್ತಿರ್ತೀನಿ ಒಂಥರ ಲೈಕ್ ನೀವೆಲ್ಲ ಪವರ್ ಪವರ್ ಅಂತ ಆ ಥರ ಪವರ್ ಆಗಿ ತುಂಬ ಇದಾಗಿ ಮತ್ತೆ ಆಪ್ರೇಷನ್ ಆಗಿ ಎಲ್ಲ ಆಗಿ ಅವರು ವಾಪಸ್ ಬರಲಿ ಅಂತ ಎಲ್ಲರ ಮುಖಾಂತರ ನಿಮ್ಮ ಮೀಡಿಯಾ ಮುಖಾಂತರ ಆ್ಯಂಡ್ ಇಡೀ ಕರ್ನಾಟಕ ಜನತೆ ಮುಖಾಂತರ ಅವರ ಮೇಲೆ ಆಶೀರ್ವಾದ ಇರಲಿ ಅಂತ ಕೇಳ್ತಾ ಆ್ಯಂಡ್ ಕೆಡಿ ಕೆಡಿ ಕೆ ಅಂದರೆ ಏನು ಕಾಳಿದಾಸ ಅಷ್ಟೇ ಏನೇನು ಕೇಳಿ ಕೆಡಿ ಅಷ್ಟೇ ಕಾಳಿದಾಸ ಕೆಡಿ ಸಾಮಾನ್ಯವಾಗಿ ನಮ್ಮೆಲ್ಲ ಅವಾಗೆಲ್ಲ ಹೇಳಿದೆ ನಾನು ಪ್ರೆಸ್ ಮೀಟಲ್ಲೆಲ್ಲ ಕೆಡಿ ಅಂದರೆ ಕಾಳಿದಾಸ ಆ್ಯಂಡ್ ಕೆಡಿ ಅಂತ ಯಾವಾಗಲೂ ಚಿಕ್ಕ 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 ಮಕ್ಕಳಲ್ಲಿ ಯಾರಿಗೇ ಆಗಲಿ ಈಗಲೂ ಅಷ್ಟೇ ನಮ್ಮವ್ರಿಗೆ ಎಲ್ಲರಿಗೂ ಏನೋ ಒಂದು ತಪ್ಪು ಮಾಡಿಬಿಟ್ರೆ ಏನೋ ಒಂದು ಸಣ್ಣದ ಮಾಡಿಟ್ರೆ ಈ ಕೆಡಿ ನನ್ನ ಮಗ ಅಂತಾರೆ ಆ ಇದನ್ನ ಇಟ್ಕೊಂಡು ಮಾಡಿರೋದು ಆ್ಯಂಡ್ ಫಸ್ಟ್ ಸಾಂಗು ಇವತ್ತು ರಿಲೀಸ್ ಆಗಿದೆ ಲಿರಿಕಲ್ ವೀಡಿಯೋ ಸಾಂಗು ಇದು ಒಂದು ಜನಪದ ನಿಮಗೆ ಗೊತ್ತಿರಬೇಕು ಆ್ಯಕ್ಚುಲಿ ಫೋಕ್ ಜನಪದ ನಾನು ಜೋಗಿ ಯೂಸ್ ಮಾಡಿದ್ದೆ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಪ್ರೀತಿಯ ಕಮಲೇ ಯೂಸ್ ಮಾಡಿದ್ದೆ ಆ್ಯಂಡ್ ವಿಲನಲ್ಲಿ ಯೂಸ್ ಮಾಡಿದ್ದೆ ಆ್ಯಂಡ್ ಈ ಸಿನಿಮಾದಲ್ಲಿ ಒಂದು ಫೋಕ್ ಫಸ್ಟ್ ಸ್ಟಾರ್ಟಿಂಗು ಇದನ್ನು ಬರೋಣ ಅಂತ ಫೋಕ್ದು ಇದು ಭಜನ ಅವಾಗೆಲ್ಲ ನಿಮಗೆ ಸೆವೆಂಟಿ ಸೆವೆಂಟಿ ಫೈವ್ ಹಿಂದೆ ಇದು ಪದ ಅಂತ ಜನಪದ ಬಾಯಿಂದ ಬಾಯಿಗೆ ಇದಾಡರು ಆ ಒಂದು ಕಂಟೆಂಟ್ ಇಟ್ಕೊಂಡು ನಮ್ಮ ಹರ್ಜುನವರು ಯಾವುದೋ ಒಂದು ಲೆಕ್ಕ ನಮಗೆ ಹೀರೋ ಅವನು ಓಕೆ ಅವನಿಗೆ ಹೇಳಿ ಕಂಪೋಸ್ ಮಾಡಿಸ್ತೀವಿ ಮಾಡೋಕೆ ಸಖತ್ತಾಗಿ ಮಾಡಿಕೊಟ್ಟ ಅವನಿಗೆ ಅವನೇ ಹೀರೋ ಆ್ಯಕ್ಚುಲಿ ಯಾಕೆಂದರೆ ಮ್ಯೂಸಿಕ್ ಅಂದ ತಕ್ಷಣ ಅವನ್ನ ಯಾವತ್ತೂ ನಾನು ಹೀರೋ ಅಂತೀನಿ ಮ್ಯೂಸಿಕ್ ಅಂದರೆ ಅವನೇ ಹೀರೋ ಇಲ್ಲಿ ಸೊ ಫಸ್ಟ್ ಸಾಂಗು ಲಾಂಚ್ ಆಗಿದೆ ಇಡೀ ಎಲ್ಲ ಕಡೆ ಲಾಂಚ್ ಆಗಿದೆ ಆ್ಯಂಡ್ ಥ್ಯಾಂಕ್ಸ್ ಟು ಅಜಯ್ ದೇವಗನ್ ಸರ್ ಅಜಯ್ ದೇವಗನ್ ಅವರು ಹಿಂದಿ ಲಾಂಚ್ ಮಾಡಿದ್ದಾರೆ ಇವಾಗ ಆ್ಯಂಡ್ ಲೋಕೇಶ್ ಕಂಕರಾಜ್ ಅವರು ಮಾಡಿದ್ದಾರೆ ತಮಿಳು ಆ್ಯಂಡ್ ತೆಲುಗು ಹರಿಯವ್ರು ಮಾಡಿದ್ದಾರೆ ಆ್ಯಂಡ್ ಮಲಯಾಳಮು ಮಾಡ್ತಿದ್ದಾರೆ ಹಾಂ ಸೊ ಹೆಸರು ನನಗೆ ಇದಾಗಲಿಲ್ಲ ಸಾರಿ ಆ್ಯಂಡ್ ಎಲ್ಲರೂ ಮಾಡಿದ್ದಾರೆ ಎಲ್ಲರ ಆಶೀರ್ವಾದ ಸಪೋರ್ಟು ನಮ್ಮ ಮೇಲೆ ಈಗೇ ಇರಲಿ ಅಂತ ಕೇಳ್ತಾ ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ವಿಶ್ವಾಸ ಹೆಂಗೆ ಇರಲಿ ಕನ್ನಡ ಸಿನಿಮಾಗಳು ತುಂಬ ಚೆನ್ನಾಗಿ ಹೋಗ್ತಿದೆ ಚೆನ್ನಾಗೆ ಹಬ್ಬರುವಾಗಿ ನುಗ್ತಾ ಇದೆ ಸೊ ಎಲ್ಲರಿಗೂ ಒಳ್ಳೆಯದಾಗಲಿ